ನೋಡಿರಿ, ಚಿಕನ್ನು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿತ್ತೆ, ಚೆನ್ನಾಗಿ ಕುದ್ದಿತ್ತೆ. ನೋಡಿರಿ, ಈ ಕಲರ್ ಬಂದಿತ್ತೆ ಗ್ರೀನ್ ಚಿಕನ್. ಅಲ್ಲಿ ಮೊಟ್ಟೆ ಸಾರು. ಪಾಲಕ್ ಚಿಕನ್ ಮಾಡೋಕ್ಕೆ, ಪಾಲಕ್ ಗ್ರೀನ್ ಚಿಕನ್ನು ಮಾಡೋಕ್ಕೆ ಪಾಲಕ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇಲ್ಲಿ ಚಿಕನ್ನು 1 kg ಐತೆ. 1 kg chicken ತಂದಿದ್ವಿ. ಇವಾಗ ಇದಕ್ಕೆ ನೀಟಾಗಿ ತೊಳ್ಕೊಂಡು ಇದೆಲ್ಲ ರುಬ್ಕೊಂಡು ಇಲ್ಲಿ ಬೇಯಿಸೋಕ್ಕೆ ಮೊಟ್ಟೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಕಟ್ ಮಾಡಿ ಸ್ವಲ್ಪ ಹಸಿ ಕೊಬ್ಬರಿ, ಒಣ ಕೊಬ್ಬರಿ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಆರಕ್ಕೆ ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಗ್ರೈಂಡ್ ಮಾಡ್ಕೊತೀನಿ. ಪಾಲಕ್ಕೂ ನೀಟಾಗಿ ತೊಳ್ಕೊಂಡು ಫ್ರೈ ಮಾಡಿ ಸ್ವಲ್ಪ ಬಿಸಿನೀರಲ್ಲಿ ಎದ್ಬಿಟ್ಟು ತಣ್ಣಗೆ ಮಾಡಿ ರುಬ್ಕೋಬೇಕು. ನೋಡಿರಿ, ಚಿಕನ್ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಇದಕ್ಕೆ ಅರಿಶಿಣ, ಗರಂ ಮಸಾಲ, ಧನಿಯಾ ಪುಡಿ ಮ್ಯಾಗಿನೇಟ್ ಮಾಡಿ ಸ್ವಲ್ಪ ನೆಂದರೆ ಚೆನ್ನಾಗಿ ಬರುತ್ತೆ. ನೋಡಿರಿ, ಧನಿಯಾ ಪುಡಿ, ಗರಂ ಮಸಾಲ, ಖಾರ, ಅರಿಶಿಣ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಡಬೇಕು. ಮ್ಯಾಗಿನೇಟ್ ನೆಂದರೆ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊತ್ತೆ ಚಿಕನ್ನು. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ ನೋಡಿ. ನೋಡಿರಿ, ಚಿಕನ್ಗೆ ಸ್ವಲ್ಪ ಹಸಿ ಎಣ್ಣೆ ಹಾಕ್ಕೋಬೇಕು, ಆವಾಗ ಸ್ವಲ್ಪ ಇನ್ನೂ ಟೇಸ್ಟ್ ಬರುತ್ತೆ. ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿ. ಎಣ್ಣೆ ಕಲಸಿ ಮಸಾಲೆ ಎಲ್ಲ ಹಿಡ್ಕೊತ್ತೆ. ನೋಡಿರಿ, ಸ್ವಲ್ಪ ಪಾಲಕ್ ಬಿಸಿನೀರಲ್ಲಿ ಬೇಯಿಸೋಕಿಟ್ಟಿದ್ದೀನಿ. ಇವಾಗ ತೆಗ್ದು ತಣ್ಣೀರಲ್ಲಿ ಹಾಕ್ಕೊಂಡ್ರೆ ಕಲರ್ ಚೇಂಜ್ ಆಗಲ್ಲ. ಹಾಗಾಗಿ ನೋಡಿ, ತೆಗ್ದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ಕೊತ್ತಂಬರಿನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ನೋಡಿರಿ, ಕರೆಂಟ್ ಹೋಗುತ್ತೆ. ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಕರೆಂಟ್ ಹೋಗುತ್ತೆ. ಇಲ್ಲಿ ಎಣ್ಣೆ ಬಿಸಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲೇ ಇದು ಒಂಥರ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತೀನಿ. ಬಂತಂದರೆ ಗ್ರೈಂಡ್ ಮಾಡ್ಕೊಂಡು ಹಾಕ್ತೀನಿ. ಪಾಲಕ್ ಸೊಪ್ಪು ಎಲ್ಲ ಮಿಕ್ಸಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಬಿಸಿಗೆ ಎಣ್ಣೆ ಇಟ್ಟು ಇದು ಮಿಕ್ಸ್ ಮಾಡಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಆಮೇಲೆ ಮಸಾಲೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ರೊಟ್ಟಿ ಅನ್ನ ಎಲ್ಲ ಮಾಡಿಕ್ಕಿದ್ದೀನಿ ನೋಡಿ ಇಲ್ಲಿ. ಹಾಗಾಗಿ ಕರೆಂಟು ಹೋಗಿತ್ತೆ ಬೆಳಗ್ಗೆ. ಸಂಡೇ ಅಂದರೆ ಇದೇ ಸಂಡೇ ಯಾವುದೋ ಒಂದು ಸಂಡೇ ಈ ಥರ ಚೆನ್ನಾಗಿ ಕೊಡ್ತಾನೆ ಕರೆಂಟು. ಹಾಗಾಗಿ ಇವಾಗ ನಮ್ಮ ಮನೆಯವ್ರದ್ದು ನಂದು ಜಗಳ ಆಗ್ತೈತೆ, ಬೇಗ ಮಾಡ್ಕೊಂಬಲ್ಲಿ ಅಂತ ಬೈತವ್ರೆ. ನೋಡ್ರಿ, ಫ್ರೈ ಮಾಡೋಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿತ್ತು. ಇವಾಗ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದರೆ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊತ್ತಲ್ಲ, ಆವಾಗ ಇದು ಪಾಲಕ್ ಸೊಪ್ಪು ಗ್ರೈಂಡ್ ಮಾಡಿದ್ದು ಹಾಕ್ತೀನಿ.
ಮಿಕ್ಸ್ ಮಾಡ್ಕೋಬೇಕು. ಕರೆಂಟ್ ಹೋಗಿತ್ತೆ, ಅಡುಗೆ ರೆಡಿಯಾಗಿಲ್ಲ ಅಂತಂದು ಕೋಪ ಮಾಡ್ಕೊಂಡು ಕೂತಿದ್ದಾರೆ ನೋಡ್ರಿ. ಕರೆಂಟ್ ಹೋಗಿದ್ದಕ್ಕೆ ನಾನೇನು ಮಾಡಲಿ ಹೇಳ್ರಿ? ಅದಕ್ಕೆ ಅವರು ಅಕ್ಕೋರು ಮನೆ ಕಡೆ ಕರೆಂಟ್ ಐತಂತೆ, ರುಬ್ಬಕ್ಕೆ ಕಳಿಸ್ತಾ ಇದ್ದಾರೆ. ಯಾವಾಗೂ ನಮ್ಮ ಮನೆಯವರು ಬೇಗ ಎದ್ದಾಗ ಕರೆಂಟು ಹೋಗುತ್ತೆ.
ಸುಮ್ಮನೆ ತಾಯಿ.
ಬೇಗ ಊಟ ಮಾಡ್ಕೋಬೇಕು ಅಂತಂದು ನೆನೆಸ್ಕೊಂಡಿರ್ತಾರಲ್ಲ, ಅಂಥ ಟೈಮಿಗೆ ಕರೆಂಟ್ ಕೈ ಕೊಟ್ಟುತ್ತೆ. ಯಾವಾಗ ಮತ್ತೆ ನಾವು ನಾನ್ ವೆಜ್ಜು ಮಾಡ್ತೀವಿ ಅಂದಾಗೆ ಈ ಥರ ಮಾಡುತ್ತೆ ಕರೆಂಟು.
ಸಿದ್ದು.
ನೋಡ್ರಿ, ಪಾಲಕ್ ರುಬ್ಬಿದ್ದು ಗ್ರೈಂಡ್ ಮಾಡ್ಕೊಂಡು ಚಿಕನ್ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಸಿ ಕಾಯಿ, ಒಣ ಕೊಬ್ಬರಿ, ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ.
ಸಿದ್ದು,
ಇದಕ್ಕೆ ಮಿಕ್ಸ್ ಮಾಡ್ಕೊಂಡು
ಒಂದೆರಡು
ಇವಾಗ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಇವಾಗ ಚೆನ್ನಾಗಿ ಕಲಿಸ್ಬಿಟ್ಟು ಅದಕ್ಕೆ ಕುದಿಯೋಕೆ ಬಿಡಬೇಕು.
ಮತ್ತೆ
ನಮಗೆ ನೀರು ಬೇಕಾದರೆ ಅಷ್ಟು ಹಾಕ್ಕೋಬೇಕು, ಇಲ್ಲ ಗಟ್ಟಿನೇ ಇರಬೇಕಂದ್ರೆ ಈ ಥರನೂ ಇರ್ಕೋಬೋದು.
ಸಿದ್ದು,
ನೋಡ್ರಿ, ಕಲಿಸ್ಬಿಟ್ಟು ಮುಚ್ಚಳ ಮುಚ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಖಾರ ಪುಡಿ ಉದುರಿಸ್ಕೋತೀನಿ. ನಮ್ಮ ಮನೆಯವ್ರಿಗೆ ಈಗ ಇನ್ನೂ ಖಾರ ಆಗಿಲ್ಲಂತೆ, ಇನ್ನೂ ಸ್ವಲ್ಪ ಹಾಕ್ಬೇಕಂತೆ.
ನಾ ಹೇಳ್ದೆ ನಿಂಗೆ.
ಹೇಳಿದ್ರಲ್ಲ ಅವಾಗ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ green chicken Sunday special ಜೋಳ. ನೋಡ್ರಿ, ಚಿಕನ್ನು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿತ್ತೆ, ಚೆನ್ನಾಗಿ ಕುದ್ದಿತ್ತೆ. ನೋಡ್ರಿ, ಈ ಕಲರ್ ಬಂದಿತ್ತೆ ಗ್ರೀನ್ ಚಿಕನ್. ಅಲ್ಲಿ ಮೊಟ್ಟೆ ಸಾರು, ಅಲ್ಲಿ ಗ್ರೀನ್ಸ್ ಚಿಕನ್ ಸಾರು ಜೊತೆ ದೋಸೆ. ನೋಡ್ರಿ, ಇವಾಗ ಊಟ ಮಾಡ್ತಾಯಿದ್ದೀವಿ. 2 ಗಂಟೆ ಹತ್ರ ಆಯಿತು.